ಆರೋಗ್ಯಕರ ಜೀವನಕ್ಕೆ ಪರಿಣಾಮಕಾರಿ ಕ್ರಮಗಳನ್ನು ಪಾಲಿಸುವ ಅಗತ್ಯವಿದ್ದು, ಪ್ರತಿದಿನ ವಾಕ್ ಮಾಡುವುದರಿಂದ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಸುಧಾರಿಸುತ್ತದೆ. ವಾಕ್ ಮಾಡುವಾಗ ಪ್ರಕೃತಿಯ ಸೌಂದರ್ಯ ಅನುಭವಿಸಬಹುದು, ಸ್ನೇಹಿತರ ಭೇಟಿಯಿಂದ ಮನಸ್ಸಿಗೂ ನೆಮ್ಮದಿ ದೊರೆಯುತ್ತದೆ ಎಂದು ವೈದ್ಯ ಡಾಕ್ಟರ್ ಪದ್ಮಾ ಪ್ರಸಾದ್ ಸಲಹೆ ನೀಡಿದರು. ನಗರದ ಕುವೆಂಪು ರಸ್ತೆ ಬಳಿ ಇರುವ ಹಾಸನ ಲಯನ್ಸ್ ಕ್ಲಬ್ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದ ಅವರು, ಬಿಪಿ ಹಾಗೂ ಶುಗರ್ ಸಮಸ್ಯೆ ಇರುವವರು ಪ್ರತಿನಿತ್ಯ ಕನಿಷ್ಠ ಅರ್ಧ ಗಂಟೆ ವಾಕ್ ಮಾಡಲೇಬೇಕು. ಆಹಾರ ನಿಯಂತ್ರಣ ಅತ್ಯಂತ ಮುಖ್ಯವಾಗಿದ್ದು, ಸಿಹಿ ಪದಾರ್ಥಗಳ ಸೇವನೆ ಕಡಿಮೆ ಮಾಡಬೇಕು ಹಾಗೂ ಪೌಷ್ಟಿಕ ಆಹಾರಕ್ಕೆ ಆದ್ಯತೆ ನೀಡಬೇಕು ಎಂದರು. ದಿನಕ್ಕೆ ಸುಮಾರು ಹದಿನಾಲ್ಕು ಸಾವಿರ ಹೆಜ್ಜೆ ನಡೆಯುವುದು ಉತ್ತಮ. ಆದರೆ ಕನಿಷ್ಠ ನಾಲ್ಕು ಕಿಲೋಮೀಟರ್ ನಡೆಯುವ ಅಭ್ಯಾಸ ಆರೋಗ್ಯವನ್ನು ಕಾಪಾಡುತ್ತದೆ ಎಂದು ಹೇಳಿದರು. ಮನಸ್ಸನ್ನು ಸಮತೋಲನದಲ್ಲಿಟ್ಟುಕೊಳ್ಳಬೇಕು. ಅತಿಯಾದ ಚಿಂತನೆಗಳಿಂದ ದೂರವಿರುವುದು ಉತ್ತಮದ ಜೀವನದ ಮಾರ್ಗ ಎಂದು ಅಭಿಪ್ರಾಯಪಟ್ಟರು. ಉತ್ತಮ ನಿದ್ದೆ ಆಯುಷನ್ನು ಹೆಚ್ಚಿಸುತ್ತದೆ ಎಂದು ಹೇಳಿದ ಅವರು, ಊಟ ಮಾಡಿದ ತಕ್ಷಣ ಮಲಗಬಾರದು, ಸ್ವಲ್ಪ ಹೊತ್ತು ನಡೆಯುವ ಬಳಿಕ ವಿಶ್ರಾಂತಿ ಪಡೆಯಬೇಕೆಂದು ಎಚ್ಚರಿಸಿದರು. ಉತ್ತಮ ಸ್ನೇಹ, ಸಕಾರಾತ್ಮಕ ವಿಚಾರಗಳು ಹಾಗೂ ಕುಟುಂಬದೊಂದಿಗೆ ಸಮಯ ಕಳೆಯುವುದು ಆರೋಗ್ಯ ವೃದ್ಧಿಗೆ ಸಹಕಾರಿಯಾಗುತ್ತದೆ ಎಂದರು. ಇತ್ತೀಚೆಗೆ ಕ್ಯಾನ್ಸರ್ ಪ್ರಕರಣಗಳು ಹೆಚ್ಚುತ್ತಿರುವ ಹಿನ್ನೆಲೆ ಕುಟುಂಬದಲ್ಲಿ ಇತಿಹಾಸವಿದ್ದರೂ ಮುಂಚಿತ ತಪಾಸಣೆ ಮಾಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಚಳಿಗಾಲದಲ್ಲಿ ದೇಹವನ್ನು ಬೆಚ್ಚಗಿಟ್ಟುಕೊಳ್ಳುವುದು ಅಗತ್ಯ, ಇಲ್ಲದಿದ್ದರೆ ಆರೋಗ್ಯ ಸಮಸ್ಯೆಗಳು ಉಂಟಾಗಬಹುದು ಎಂದು ಕಿವಿಮಾತು ಹೇಳಿದರು.
ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಏನು ಹೇಳ್ತಾರೆ, ಸೇವಾ ಮನೋಭಾವನೆಗಳು ಅಲ್ಲಿಂದನೂ ರೂಪಿಸ್ಕೊಂಬಂದಿರ್ತೀವಿ. ಒಬ್ರಿಗೆ ಮಾಡೋಂಥದ್ದಲ್ಲಿ ಎಂ ಬಿ ಬಿ ಎಸ್ ಅನ್ನೋದೊಂದು ಇದ್ದಿದ್ದು ಇನ್ನೂ ಕಷ್ಟವಾಗಿರೋ ಕೋರ್ಸ್. ಇಲ್ಲಿ ಓದ್ಬೇಕಾದ್ರೆ ನಿಮ್ಗೆಲ್ಲ ಸೀದಾಕ್ಬಿಡುತ್ತೆ ನಿಮ್ಮ ಬಾಡಿನಲ್ಲಿ. ನೀನು ಒಂದು ನೆಕ್ಕಂಡು ಪಕ್ಕಂಡು ಕುಣ್ಕಂಡು ಪಣ್ಕೊಂಡು ಎಂ ಬಿ ಬಿ ಎಸ್ ಓದೋಕ್ಕಾಗೋದಿಲ್ಲ. ನೀವು ಒಂದ್ಸತಿ ಒಳಗೆ ಹೋದ್ಮೇಲೆ it should be a passion. ನಾನೆಲ್ಲ ಸಾಯಂಕಾಲ ಪಬ್ಗೆ ಹೋಗ್ತೀನಿ, ಡಿಸ್ಕೋತೆಕಿಗೆ ಹೋಗ್ತೀನಿ, ಹುಡುಗರ ಜೊತೆ ರೌಂಡ್ ಹೊಡಿತೀವಿ, ಇವೆಲ್ಲ ಮಾಡೋಕ್ಕಾಗೋದೇ ಇಲ್ಲ ಎಂ ಬಿ ಬಿ ಎಸ್ ಅಲ್ಲಿ. ಅಲ್ಲಿ ಉಸಿರಾಡೋಕ್ಕೆ ಬಿಡಲ್ಲ, ಅಷ್ಟೊಂಥರ ಸಬ್ಜೆಕ್ಟ್ ಹಾಕಿ ಜಡ್ದಿರ್ತಾರೆ. ಸೊ ಈ ಡಯಟು, ವಾಕಿಂಗು, ಯೋಗ, ಧ್ಯಾನ ಮಾಡ್ಬೇಕಾದ್ರೆ ಏನಾಗುತ್ತೆ ನಮಗೆ, ಕೆಲವರು ಲೈಟ್ ಆನ್ ಮಾಡ್ಕೊಂಡು ಧ್ಯಾನ ಮಾಡೋರಿದ್ದಾರೆ, ಕೆಲವರು ಮೇಣದ ಬತ್ತಿ ನೋಡ್ಕೊಂಡು ಧ್ಯಾನ ಮಾಡೋರಿದ್ದಾರೆ, ಅಥವಾ ಒಂದು ಬೆಳಕನ್ನು ನೋಡಿ ಧ್ಯಾನ ಮಾಡೋರಿದ್ದಾರೆ, ಅಥವಾ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡೋರಿದ್ದಾರೆ. ಕಣ್ಣು ಮುಚ್ಕೊಂಡು ಧ್ಯಾನ ಮಾಡೋದು ಒಂಥರ ಸಮಸ್ಯೆಗಳು, ಕಣ್ಣು ಬಿಟ್ಕೊಂಡು ಧ್ಯಾನ ಮಾಡಿದ್ರೆ ಒಂಥರ ಸಮಸ್ಯೆಗಳು. ಇವು ಕೆಲವು ಏನಾಗುತ್ತೆ, ಕಣ್ಣು ಮುಚ್ಕೊಂಡ್ ಕೂಡಲೇ ನಮ್ಮಲ್ಲಿರೋ ಸಮಸ್ಯೆಗಳೆಲ್ಲ ನಮ್ಮ ಮುಂದೆ ಬರುತ್ತೆ. ನಿನ್ನೆ ಬೈದವ್ನು ಯಾರೋ, ಹೊಡೆದವ್ನು ಯಾರೋ, ಅವನ್ದೆಲ್ಲ ಬಳ್ಳೆ ಒಳಗೆ ಬರುತ್ತೆ. ಅವನು ಆಲ್ ರೈಟ್ ರಂಗನಾಥ್ ಅವ್ರದ್ದೊಂದು ಸ್ವಲ್ಪ ಬಳ್ಳೆ ಒಳಗೆ ಬರುತ್ತೆ. ಇನ್ನು ಅವನು ಯಾರೋ ಸಿದ್ದರಾಮಯ್ಯ, ಅದಕ್ಕೆ ಇವರೆಲ್ಲ ಬಂದು ಹೋಗ್ತಾ ಇರ್ತಾರೆ, ರೈ ಅಂತ ಬಂದು ಹೋಗ್ತಾರೆ. ಇದನ್ನ ಕಣ್ಣು ಬಿಟ್ಕೊಂಡು ನೀವು ದೀಪ ನೋಡ್ಕೊಂಡ್ ಮಾಡ್ತೀರಾ, ಎಷ್ಟೊತ್ತು ಕಣ್ಣು ಬಿಟ್ಕೊಂಡಿರೋಕ್ಕಾಗದೆ ಡಾಕ್ಟ್ರೆ ಅಂತ ಹೇಳ್ತಾರೆ. ಇದಕ್ಕೊಂದು ಉದಾಹರಣೆ, ನಮ್ಮಲ್ಲಿ ವಿಠಲ್ ಶೆಟ್ಟರು ಅಂತ ನಾವು ಒಳಕೆಲಿದ್ದಾಗಿದ್ರು. ಅವಾಗ ರಾಮಾಯಣ.
ಕಾರ್ಯಕ್ರಮದಲ್ಲಿ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿದ ಜೂನಿಯರ್ ಕಮಾಂಡರ್ ಅಧಿಕಾರಿಗಳಾದ ಸಿಕೆ ಕಿರಣ್ ಕುಮಾರ್, ರಾಜು, ರುಕೇಶ್ ಹಾಗೂ ರಾಮಚಂದ್ರ, ಮತ್ತು ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ ಎಸ್ಐ ಮಂಜಪ್ಪ, ಸಿಬಿ ನಾಗರಾಜ್, ರಂಗೇಗೌಡ ಹಾಗೂ ಭಾರತೀಯ ಸ್ಕೌಟ್ಸ್ ಅಂಡ್ ಗೈಡ್ಸ್ನಲ್ಲಿ ನಿರತವಾಗಿ ಸೇವೆ ಸಲ್ಲಿಸಿದ ಗಿರೀಶ್, ಕಾಂಚನಮಾಲಾ, ವನಜ ಇವರನ್ನು ಹಾಸನ ಲಯನ್ಸ್ ಕ್ಲಬ್ನಿಂದ ಸನ್ಮಾನಿಸಿ ಗೌರವಿಸಿದರು. ಇದೇ ವೇಳೆ ಲಯನ್ಸ್ ಕ್ಲಬ್ ಅಧ್ಯಕ್ಷ ಎಚ್ ರಮೇಶ್, ಕಾರ್ಯದರ್ಶಿ ಸಿ ಶಿವಸ್ವಾಮಿ, ಖಜಾಂಚಿ ಚನ್ನೇಗೌಡ, ಜಿಲ್ಲಾ ಸಂಪುಟ ಕಾರ್ಯದರ್ಶಿ ಎಚ್ಆರ್ ಚಂದ್ರೇಗೌಡ, ವಲಯ ಅಧ್ಯಕ್ಷ ಎಚ್ಕೆ ನಾಗೇಶ್, ಮಾಜಿ ಅಧ್ಯಕ್ಷ ಐಜಿ ರಮೇಶ್, ಗಂಗಾಧರ್, ಮಲ್ಲೇಶ್ ಗೌಡ ಇತರರು ಉಪಸ್ಥಿತರಿದ್ದರು. Srinivas, TV forty six news Kannada, Hassan.
You are watching T V forty-six News Kannada.